ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾರೆ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತೇಳಿದ್ರೆ, ಬಿಎಂಟಿಸಿ ನಿರ್ವಾಹಕ ಹುದ್ದೆಗೆ 371 ಜೆ ನೀವೆಲ್ಲ ಎಕ್ಸಾಮ್ ಬರೆದಿದ್ದೀರಿ, ಇನ್ನೇನು ಫೈನಲ್ ಹಂತದಲ್ಲಿ ಇದೆ ಮತ್ತು ಅಂತಿಮ ಆಯ್ಕೆ ಪಟ್ಟಿಯನ್ನು ಇವತ್ತು ಬಿಟ್ಟಿದ್ದಾರೆ. ಏನಂತೇಳಿದರೆ, ಬಿಎಂಟಿಸಿ ನಿರ್ವಾಹಕ ಹುದ್ದೆಗೆ 371 ಜೆಯಲ್ಲಿ ಅಂತಿಮ ಪಟ್ಟಿಯನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಒಂದ್ಸಲಿ ವಾಟ್ಸಪ್ ಗ್ರೂಪಲ್ಲಿ ಹೋದಾಗ ಹೋಗಿ ಚೆಕ್ ಮಾಡಿ, ಇಲ್ಲಾಂದರೆ ವೆಬ್ಸೈಟ್ ಏನಾದ್ರು ಗೊತ್ತಿತ್ತು ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ಕಲ್ಯಾಣ ಕರ್ನಾಟಕ J 71 3, sorry, 371 ಅದು ಜೆ ನಿರ್ವಾಹಕ ಹುದ್ದೆಗೆ ಕಟ್ ಆಫ್ ಲಿಸ್ಟನ್ನು ಅದನ್ನು ಸುಧಾ ಬಿಟ್ಟವ್ರೆ. ಹಾಗಾಗಿ ದಯಮಾಡಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಈ ಅಂತ. ಈ ಮಾಹಿತಿ ಇವತ್ತು ಅಪ್ಡೇಟ್ ಆಗಿದೆ. ಜೊತೆಗೆ ಏನು ಹಾಸನ ಟ್ರ್ಯಾಕಿಂಗ್ 7ನೇ ತಾರೀಕಿಂದ ಪ್ರಾರಂಭ ಆಯ್ತದೆ. ಆದರೆ ಮಳೆ ಏನಾರು ಇದೇ ಥರ ಆಯಿತು ಅಂದರೆ ಏನು ಮಾಡ್ತಾರೆ ಗೊತ್ತಿಲ್ಲ. ಬಟ್ ಒಂದು ಇನ್ನೂ ಅಂತಿಮವಾಗಿ ಲೀಸ್ಟನ್ನು ಬಿಟ್ಟಿಲ್ಲ ಅವರು, ಯಾರೆಲ್ಲ ಎಷ್ಟನೇ ಸೀರಿಯಲ್ ನಂಬರು ಅಂತ. 7ನೇ ತಾರೀಕಿಂದ ನೋಡೋಣ ಏನು ಮಾಡ್ತಾರೆ ಅಂತ. ಕಂಟಿನ್ಯೂಸ್ ಆಗಿ ಏನು 5 ದಿನ ಏನು ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಆಲ್ರೆಡಿ ಎಲ್ಲ ಕಡೆಯೂ ಮಳೆ ಹುಯ್ತಾ ಇದ್ದಾರೆ. ಹಂಗಾಗಿ ಟ್ರ್ಯಾಕಿಂಗ್ ಯಾವಾಗ ಪ್ರಾರಂಭ ಮಾಡ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಸದ್ಯಕ್ಕೀಗ ಬಿಎಂಟಿಸಿ ನಿರ್ವಾಹಕ ಹುದ್ದೆಗೆ ಏನು 371 ಜೆ ಹಾಕಿರೋರು ಅಂತಿಮ ಪಟ್ಟಿನ ನೀವು ನೋಡಿ ಹೋಗಿ ವಾಟ್ಸಪ್ ಗ್ರೂಪಲ್ಲೂ ಐತೆ, ಬೇಕಾದ್ರೆ ನಿಮ್ಮ ವೆಬ್ಸೈಟಲ್ಲೂ ಚೆಕ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.